ಇನ್ನು ಇವತ್ತು ಹಾಸನ ಅಕ್ಷರಶಃ ಸಿದ್ದರಾಮಯ್ಯ ಮಯವಾಗಿದೆ. ಹಾಸನದ ಯಾವುದೇ ರಸ್ತೆಗೆ ಹೋದ್ರೂ ಕೂಡ ನಿಮಗೆ ಸಿದ್ದರಾಮಯ್ಯನವರ ಬೃಹತ್ ಕಟೌಟ್ಗಳು, ಬೃಹತ್ ಫೋಟೋಗಳು ರಾರಾಜಿಸ್ತವೆ. ಪ್ರಮುಖವಾಗಿ ಅರಸೀಕೆರೆ ರಸ್ತೆಯಲ್ಲಿ ಸಮಾವೇಶ ನಡೀತಾ ಇದೆ. ಹಾಗಾಗಿ ಸಮಾವೇಶದ ಸುತ್ತಮುತ್ತ, ಸಮಾವೇಶದ ಬಹುತೇಕ ಭಾಗಗಳಲ್ಲಿ ಹಾಸನದ ನಗರದಲ್ಲಿ ಗಣ್ಯರು, ಕಾರ್ಯಕರ್ತರು ಕೂರುವ ಪ್ರತಿ ಹಾಸನದಲ್ಲೂ ಕೂಡ ಸಿದ್ದರಾಮಯ್ಯವರ ಫೋಟೋವನ್ನ ಇಡಲಾಗಿದೆ. ಈ ಮೂಲಕ ಈ ಒಂದು ಕಾರ್ಯಕ್ರಮ ಏನಿದೆ ಸಿದ್ದರಾಮೋತ್ಸವದ ಮತ್ತೊಂದು ಭಾಗ ಅಥವಾ ಮುಂದುವರೆದ ಭಾಗ ಅನ್ನುವಂತೆ ಬಿಂಬಿಸಲಾಗ್ತಾ ಇದೆ. ನೋಡ್ತಾ ಇದ್ರೆ ಈಗ ಪ್ರತಿ ಚೇರ್ ಮೇಲೂ ಕೂಡ, ಪ್ರತಿ ಕುರ್ಚಿಯ ಮೇಲೂ ಕೂಡ ಸಿದ್ದರಾಮಯ್ಯನವರ ಫೋಟೋವನ್ನ ಈಗಾಗಲೇ ಇಡಲಾಗಿದೆ. ಹೀಗಾಗಿ ಅವರ ಫೋಟೋವನ್ನೇ ಮುಂದಿಟ್ಟೀಗ ಕಾರ್ಯಕ್ರಮವನ್ನ ಮಾಡಲಾಗ್ತದೆ. ಒಟ್ಟಿನಲ್ಲಿ ಈಗ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರ ಕಾರ್ಯಕ್ರಮ ಅನ್ನುವಂತೆ ಬಿಂಬಿತವಾಗ್ತಾ ಇದೆ. ಇನ್ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಾಸನದಿಂದ ಜಾಯ್ನ್ ಆಗ್ತಾರೆ. ಬಹುಶಃ ಮಂಜುನಾಥ್, ಇದನ್ನ ನೋಡ್ತಾ ಇದ್ರೆ ಸಿದ್ದರಾಮೋತ್ಸವ ನೆನಪಾಗತ್ತೆ. ಹಿಂದೆ ಯಾವ ರೀತಿ ದಾವಣಗೆರೆಯಲ್ಲಿ ಆಗಿತ್ತೋ ಈಗ ಅಂಥದ್ದೇ ಒಂದು ಕಾರ್ಯಕ್ರಮವನ್ನ ಅಥವಾ ಸಿದ್ದರಾಮೋತ್ಸವದ ಮುಂದುವರೆದ ಭಾಗನ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಶೀತಲ ಸಮರ ಕೂಡ ನಡೆದಿತ್ತು, ಯಾವ ರೀತಿ ಇದನ್ನ ಹ್ಯಾಂಡಲ್ ಮಾಡಬೇಕು ಅಂತ. ಅಂತಿಮವಾಗಿ ಜನಾಂದೋಲನ ಸಮಾವೇಶ ಅಂತ ಈಗ ಮರುನಾಮಕರಣ ಕೂಡ ಮಾಡಲಾಯಿತು. ಎಲ್ಲ ಬೆಳವಣಿಗೆಗಳ ನಡುವೆ ಯಾವ ರೀತಿ ಹಾಸನದಲ್ಲಿ ತಯಾರಿ ನಡೀತಾ ಇದೆ, ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಹೈಲೈಟ್ ಏನಾಗಿರುತ್ತೆ?
ಪ್ರಮೋದ್, ಹಳೆ ಮೈಸೂರು ಭಾಗದ ಜೆಡಿಎಸ್ನ ಭದ್ರಕೋಟೆ ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜುಗೊಂಡಿದೆ. ಅದಕ್ಕಾಗಿ ಈಗ ದೊಡ್ಡದಾಗಿರ್ತಕ್ಕಂಥ ಒಂದು ಪೆಂಡಾಲನ್ನು ಅಳವಡಿಸಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಸಜ್ಜಾಗಿದೆ. ನೋಡ್ತಾ ಇದ್ದೀವಿ, ಇದು ಪ್ರಧಾನ ವೇದಿಕೆ. ಈ ವೇದಿಕೆಯಲ್ಲಿ ಅತ್ಯಂತ ಸಮಭಾಗವಾಗಿ ಎರಡು ಫೋಟೋ ಸಿದ್ದರಾಮಯ್ಯನವ್ರದ್ದು, ಎರಡು ಫೋಟೋ DK Shivakumar ಅವ್ರದ್ದು, DCM ಮತ್ತು CM ಅವ್ರನ್ನ ಎರಡು ಫೋಟೋಗಳನ್ನು ಹಾಕಲಾಗಿದೆ. ಯಾಕೆಂತ ಹೇಳಿದ್ರೆ ಪ್ರಮುಖವಾಗಿ ಈ ಸಮಾವೇಶ ಆರಂಭದಲ್ಲಿ ಇದು ಸರ್ಕಾರದ ಹೊರತಾಗಿ ಪಕ್ಷದ ಹೊರತಾಗಿ ನಡೀತಕ್ಕಂಥ ಸಿದ್ದರಾಮಯ್ಯ ಅಭಿಮಾನಿಗಳ ಸ್ವಾಭಿಮಾನಿ ಸಮಾವೇಶ ಅಂತೇಳಿ ಸಿದ್ದರಾಮಯ್ಯನವರ ಆಪ್ತರು, ಆಪ್ತ ಸಚಿವರುಗಳು ಹಾಸನದಲ್ಲಿ ನವೆಂಬರ್ 23ನೇ ತಾರೀಕು ಘೋಷಣೆಯನ್ನ ಮಾಡಿದ್ರು. ಆದರೆ ಕಾಂಗ್ರೆಸ್ ಪಕ್ಷದ ಒಳಗೆ ನಡೆದಂಥ ಶೀತಲ ಸಮರದಿಂದಾಗಿ ಆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದು, ಕೆಪಿಸಿಸಿ ಅಡಿಯಲ್ಲಿ ನಡೀತಕ್ಕಂಥ ಒಂದು ಜನಕಲ್ಯಾಣ ಸಮಾವೇಶ, ಅಂದ್ರೆ ಸ್ವಾಭಿಮಾನಿಗಳ ಒಕ್ಕೂಟದ ಆಶ್ರಯದಲ್ಲಿ ನಡೀತಕ್ಕಂಥ ಜನಕಲ್ಯಾಣ ಸಮಾವೇಶ ಅಂತೇಳಿ ಇದು ಘೋಷಣೆ ಆಗುತ್ತೆ. ಆದರೂ ಕೂಡ ಸಿದ್ದರಾಮಯ್ಯನವರ ಅಭಿಮಾನಿಗಳು ಪಟ್ಟು ಬಿಡ್ತಾ ಇಲ್ಲ. ಈ ಸಮಾವೇಶವನ್ನು ಸಿದ್ದರಾಮಯ್ಯನವರಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ಸಾಕಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರ ಪ್ರಮುಖ ಭಾಗವಾಗಿ ನಾವು ನೋಡ್ತಾ ಇದೀವಿ, ಇಲ್ಲಿ ಹಾಕಿರ್ತಕ್ಕಂಥ ಸಾವಿರಾರು ಚೇರ್ಗಳ ಮೇಲೆ ಸಿದ್ದರಾಮಯ್ಯನವರ ಫೋಟೋವನ್ನ ಇಡಲಾಗಿದೆ. ಇದರ ಉದ್ದೇಶ ಈ ಸಮಾವೇಶ ನಡೀತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಕೂತಿರ್ತಕ್ಕಂಥವ್ರು ಆ ಫೋಟೋವನ್ನ ಪ್ರದರ್ಶನ ಮಾಡಬೇಕು, ಸಿದ್ದರಾಮಯ್ಯನವರ ಬೆಂಬಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಸಮಾವೇಶವನ್ನು ಏನು ಸಿದ್ದರಾಮಯ್ಯನವರಿಗೆ 75 ವರ್ಷ ತುಂಬಿದಾಗ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವವನ್ನು ಮಾಡಿದ್ರು, ಅದೇ ಮಾದರಿಯ ಸಮಾವೇಶ ಇದು ಅಂತೇಳಿ ಸಚಿವರುಗಳು ಕೂಡ ಹೇಳ್ಕೊಂಡಿದ್ರು. ಆದರೆ ನಂತರದಲ್ಲಿ ಪರಿಸ್ಥಿತಿ ಬದಲಾಯಿತು. ಪಕ್ಷದ ಒಳಗಡೆ ಸಾಕಷ್ಟು ಜನರು ವ್ಯಕ್ತಿ ಹೆಸರಿನಲ್ಲಿ ಸಮಾವೇಶ ಮಾಡ್ತಕ್ಕಂಥ ಬೇಡ ಅಂತಕ್ಕಂಥ ವಿರೋಧವನ್ನು ಮಾಡಿದ್ರು. ಹಾಗಾಗೇನೆ ಈ ಸಮಾವೇಶ ಕೆಪಿಸಿಸಿ ಅಡಿಯಲ್ಲಿ, ಅಂದ್ರೆ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ಇದೊಂದು ಜನಕಲ್ಯಾಣ ಸಮಾವೇಶ ಅಂತೇಳಿ ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ DCM DK Shivakumar ಅವರು ಹಾಸನಕ್ಕೆ ಬಂದು ಘೋಷಣೆಯನ್ನು ಮಾಡಿದ್ರು. ಈ ಸಮಾವೇಶಕ್ಕೆ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ತುಮಕೂರು ಜಿಲ್ಲೆಗಳಿಂದ 2 ಲಕ್ಷಕ್ಕೂ ಅಧಿಕ ಜನರು ಬರ್ತಾರೆ ಅಂತೇಳಿ ಈಗ ಸಚಿವರು ಹೇಳಿದ್ದಾರೆ. ಅದಕ್ಕಾಗಿ ಈ ಒಂದು ಸಮಾವೇಶದ ಜಾಗದಲ್ಲಿ ಸುಮಾರು 70,000 ಆಸನಗಳನ್ನು ಹಾಕಲಾಗಿದೆ. ನಾವು ನೋಡ್ತಾ ಇದೀವಿ, ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಪ್ರದೇಶ, 480 ಅಡಿ ಅಗಲ, 600 ಅಡಿ ಉದ್ದಕ್ಕೆ ದೊಡ್ಡದಾಗಿರ್ತಕ್ಕಂಥ ಪೆಂಡಲ್ ಅಳವಡಿಸಲಾಗಿದೆ.
ಎಲ್ಲ ಕಡೆ ಕೂಡ ಕಾಂಗ್ರೆಸ್ ಪಕ್ಷದ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಜೊತೆಗೆ ಹೊರಭಾಗದಲ್ಲಿ ನಾವು ನೋಡಿದ್ರೆ ಇದು ಒಳಭಾಗದಲ್ಲಿ ವೇದಿಕೆಯಲ್ಲಿ ಜನಕಲ್ಯಾಣ ಸಮಾವೇಶ ಅಂತ ಇದ್ರೂ ಕೂಡ ಹೊರಭಾಗ ಬಹುತೇಕ ಫ್ಲೆಕ್ಸ್ಗಳಲ್ಲಿ ಸ್ವಾಭಿಮಾನಿ ಸಮಾವೇಶ ಅಂತಕ್ಕಂಥ ಹೆಸರಿನಲ್ಲೇ ಫ್ಲೆಕ್ಸ್ಗಳನ್ನು ಹಾಕಲಾಗಿದೆ. ಎಲ್ಲ ಕಡೆ ಸಿದ್ದರಾಮಯ್ಯನವರ ಫೋಟೋಗಳು ಅಂದ್ರೆ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತಾ ಇದ್ದಾವೆ. ಸೊ ಆ ಮೂಲಕವಾಗಿ ಈ ಒಂದು ಸಮಾವೇಶದ ಜವಾಬ್ದಾರಿಯನ್ನು ಸಿದ್ದರಾಮಯ್ಯನವರ ಆಪ್ತ ಸಚಿವರುಗಳು, ಅವರ ಬೆಂಬಲಿಗರು, ಅವ್ರನ್ನ ಬೆಂಬಲ ಮಾಡ್ತಕ್ಕಂಥ ಸಂಘಟನೆಗಳು ತಗೊಂಡಿದ್ದಾರೆ. ಹಾಗಾಗೇನೆ ಈ ಸಮಾವೇಶವನ್ನ KPCC ಅಡಿಯಲ್ಲಿ ನಡೆಸಿದ್ರು ಕೂಡ ಅದನ್ನು ಸಿದ್ದರಾಮಯ್ಯನವರಿಗೆ ಸಮರ್ಪಿಸಬೇಕು, ಒಂದು ರೀತಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಬೇಕು. ಏನು ಸಿದ್ದರಾಮಯ್ಯನ ವಿರುದ್ಧ ಒಂದಷ್ಟು ಆರೋಪಗಳನ್ನು ಮಾಡಲಾಗಿದೆ. ಸೊ ಆರೋಪಗಳಿಂದ ಸಿದ್ದರಾಮಯ್ಯನವರಿಗೆ ಆರೋಪಗಳಿದ್ರೂ ಕೂಡ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವು ಇದೀವಿ ಅಂತೇಳಿ ಅವರ ಬೆಂಬಲ ಸೂಚಿಸಬೇಕು ಅಂತೇಳಿ ಅವರ ಅಭಿಮಾನಿಗಳು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ.
Okay,
ಸೊ ಅದಕ್ಕಾಗೇನೆ ಎಲ್ಲ ಕಡೆ ಸಿದ್ದರಾಮಯ್ಯನವರ ಫೋಟೋಗಳು, ಸಿದ್ದರಾಮಯ್ಯನವರ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದ್ದಾವೆ. ಸೊ ಈ ಒಂದು ಸಮಾವೇಶ ಏನಿದೆ, ಈ ಸಮಾವೇಶ KPCC ಅಡಿಯಲ್ಲಿ ನಡೆದ್ರೂ ಕೂಡ ಇದನ್ನ ಸಿದ್ದರಾಮಯ್ಯನವರ ಒಂದು ಅವರ ಹೆಸರಿನಲ್ಲಿ ಅಂದ್ರೆ ಸಿದ್ದರಾಮೋತ್ಸವ ಪಾರ್ಟ್ 2 ಅನ್ನೋ ಮಾದರಿಯಲ್ಲಿ ಮಾಡಬೇಕು ಅಂತಕ್ಕಂಥ ಅವರ ಅಭಿಮಾನಿಗಳ, ಅವರ ಬೆಂಬಲಿಗರ ಆಶಯ ಏನಿತ್ತು, ಸೊ ಅದಕ್ಕೆ ಪೂರಕವಾಗಿ ಈ ಸಮಾವೇಶ ನಡೆಸಲಾಗ್ತದೆ.
right, okay,
12 ಗಂಟೆಗೆ ಸಮಾವೇಶ ಆರಂಭ ಆಗುತ್ತೆ.
right,
ಸೊ ಆ ಸಮಾವೇಶದ ಮೂಲಕ ಸಿದ್ದರಾಮಯ್ಯನವರು ಏನೆಲ್ಲ ಮಾತಾಡ್ತಿರ್ತಕ್ಕಂಥ ಕುತೂಹಲ ಸಹಜವಾಗಿ ಇದೆ. ಪ್ರಮೋದ್.
thank you Manjunath.